ನಮಸ್ಕಾರ ರೀ ಎಲ್ಲಾರ್ಗು.
ನಮಸ್ಕಾರ ರೀ ಎಲ್ಲಾರ್ಗು. ಇವತ್ ನೋಡ್ರಿ ಫ್ರೆಂಡ್ಸ್, ನಾವು ನಾಗರ ಪಂಚಮಿ ಹಬ್ಬ ಅಲ್ರಿ. ಈಗ ನಾಗರ ಪಂಚಮಿ ಹಬ್ಬಕ್ಕೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಡಿಗೆಗಳನ್ನೆಲ್ಲ ಮಾಡಿ ತೋರಿಸ್ತಾ ಇದ್ವಿ ನೋಡ್ರಿ. ಇನ್ನುವರೆಗೂ ಯಾರೆಲ್ಲ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ನೋಡ್ರಿ, ಒಂದ್ ಸ್ವಲ್ಪ ಸ್ಕಿಪ್ ಮಾಡ್ತೀವಿ ನೋಡ್ರಿ. ಅಂದ್ರೆ ನೀವು ಕೂಡ ನೋಡ್ರಿ, ನಾಗರ ಪಂಚಮಿ ಹಬ್ಬಕ್ಕ ಇವತ್ ನಾವು ಮಾಡೋ ತರ ವಿಶೇಷ ಅಡಿಗೆಗಳನ್ನೆಲ್ಲ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಬರ್ರಿ, ಇವಾಗ ವಿಶೇಷ ಅಡಿಗೆಗಳನ್ನ ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ, ನಾವು ಮೊದ್ಲಿಗೆ ಕಡ್ಲಿಕಾಳು ಪಲ್ಯ ಮಾಡಾಕ್ ನೋಡ್ರಿ, ಕಡ್ಲಿಕಾಳ ಒಂದ್ ಎಂಟು ಗಂಟೆಗಳ ಕಾಲ ನೆನೆಲಿಕ್ಕೆ ಇಟ್ಟಿದ್ವಿ ರೀ. ಈಗ ಇದನ್ನ ಕುಕ್ಕರ್ ಒಳಗ್ ಹಾಕೊಂಡ ಒಂದ್ ಎರಡು ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಅಂದ್ರೆ ಒಂದ್ ಸ್ವಲ್ಪ ಸಾಫ್ಟ್ ಆದಂದ್ರೆ ಚಲೋ ಆಗ್ತಾವ ನೋಡ್ರಿ ಅವು. ಈಗ ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಒಂದ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಂಡೆ ಒಂದ್ ಸ್ವಲ್ಪ ನೀರ್ ಹಾಕೊಂಡೆ ಎರಡು ವಿಸಲ್, ಎರಡರಿಂದ ಮೂರು ವಿಸಲ್ ಮಾಡಿಸ್ಕೊಂಡ್ಬಿಡೋಣ್ರಿ ಇದು.
ಪಾನಿ ಹುಳ.
ಈಗ ನೋಡ್ರಿ, ನಾವು ಕಡ್ಲಿಕಾಳು ಅಂತೂ ಕುದಿಯಾಕಿಟ್ಟಿವ್ರಿ, ಅದು ಕುದಿಲಿರಿ. ಅಲ್ಲಿವರೆಗೂ ನೋಡ್ರಿ ನಾವು ಮಡಿಕೆ ಕಾಳು ಮತ್ತೆ ವಟಾಣಿ ಪಲ್ಯ ಮಾಡ್ಕೊಳ್ಳೋಣ್ರಿ. ಅದಕ್ಕೋಸ್ಕರ ನೋಡ್ರಿ, ಒಂದ್ ಪಾತ್ರೆ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ, ಎಣ್ಣೆ ಹೈ ಫ್ಲೇಮ್ ಒಳಗ ಮೊದ್ಲಿಗೆ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ರೀ ಎಣ್ಣೆ ಪೂರ್ತಿ ಬಿಸಿ ಆತ್ರಿ, ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿ ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಈ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ರು ಈಗ ಇದ್ರೊಳಗ ಟಮಾಟಿ ಹಾಕೊಳ್ಳೋಣ್ರಿ. ಒಂದು ಮೀಡಿಯಂ ಸೈಜ್ ಟಮಾಟಿ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡಿ ಟಮಾಟಿ ಒಂದ್ ಸ್ವಲ್ಪ ಸಾಫ್ಟ್ ಆಗೋ ತರ ಇದನ್ನು ಕೂಡ ಒಂದ್ ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. ಈಗ ರೀ ಉಳ್ಳಾಗಡ್ಡಿ ಟಮಾಟಿ ಪೂರ್ತಿ ಸಾಫ್ಟ್ ಆದ್ರಿ ಈಗ ಇದ್ರೊಳಗ ಬಟಾಣಿ ಕಾಳು ನೋಡ್ರಿ, ನಾವ್ ಒಂದ್ ಎಂಟರಿಂದ ಹತ್ತು ತಾಸು ನೆನೆಲಿಕ್ಕೆ ಇಟ್ಟಿದ್ವಿ ನೋಡ್ರಿ ನೀರೊಳಗ, ಇದನ್ನ ಹಾಕೊಳ್ಳೋಣ್ರಿ. ಬಟಾಣಿ ಪೂರ್ತಿ ಹಾಕಿದ್ಮೇಲೆ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ಸಲ ಉಳ್ಳಾಗಡ್ಡಿ ಟಮಾಟಿ ಜೊತೆ ಈ ತರ ಬಟಾಣಿ ನೋಡ್ರಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಉಪ್ಪು ಹಾಕೊಳ್ಳೋದ್ರಿಂದ ಬಟಾಣಿ ಒಂದ್ ಸ್ವಲ್ಪ ಸಾಫ್ಟ್ ಆಗ್ತಾವ ನೋಡ್ರಿ ಅವು. ಅಂದ್ರೆ ಬರೀ ನೆನೆಸಿಟ್ಟಿದ್ವಲ್ರಿ ನಾವು, ಅದಕ್ಕೋಸ್ಕರ ಈ ತರ ಉಪ್ಪು ಹಾಕಿ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ನೋಡ್ರಿ, ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಇದನ್ನ ಒಂದ್ ಸ್ವಲ್ಪ ಬಟಾಣಿ ಸಾಫ್ಟ್ ಆಗೋ ತರ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಬಟಾಣಿನ ಒಂದ್ ನಾಲ್ಕರಿಂದ ಐದ್ ನಿಮಿಷಗಳ ಕಾಲ ಬೇಯಿಸ್ಕೊಂಡಿರಿ, ಒಂದ್ ಸ್ವಲ್ಪ ಸಾಫ್ಟ್ ಆಗ್ಯಾರ ಇವು. ಈಗ ಇದ್ರೊಳಗ ಮಡಕಿ ಕಾಳು ಹಾಕೊಳ್ಳೋಣ್ರಿ. ಸ್ವಚ್ಛಗೆ ತೊಳ್ಕೊಂಡು ಹಾಕೊಳ್ಳೋಣ್ರಿ ಮಡಕಿ ಕಾಳ. ಈ ತರ ಮೊಳಕೆ ಬಂದಿದ್ದು ಹಾಕೋಬೇಕು ನೋಡ್ರಿ. ಈಗ ಮಡಕಿ ಕಾಳು ಹಾಕೊಂಡು ಇದನ್ನು ಕೂಡ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ಫಸ್ಟ್ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟ್ ತಿಂತೀರಿ ನೋಡ್ರಿ, ಅದ್ರ ಪ್ರಕಾರ ಹಾಕೋರಿ. ಹಾಕೊಂಡ್ ನೋಡ್ರಿ, ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ರೀ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಬರೇ ಹುಗಾದೊಳಗ ಬೇಯ್ಬೇಕು ನೋಡ್ರಿ. ಇದು ಪೂರ್ತಿ ಲೋ ಫ್ಲೇಮ್ ಒಳಗ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಹುಗಾದೊಳಗನ ಬೇಯಿಸ್ಕೊಂಡಿ ನೋಡ್ರಿ. ಈಗ ಈ ಪಲ್ಯ ರೆಡಿ ಆಯ್ತು ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಬರ್ರಿ. ಈಗ ಉತ್ತರ ಕರ್ನಾಟಕ ಸ್ಪೆಷಲ್ ಬದ್ನಿಕಾಯಿ ಪಲ್ಯ ಮಾಡ್ಕೊಳಕ್ ನೋಡ್ರಿ ಒಂದ್ ಪಾತ್ರೆ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಎಣ್ಣೆ ಪೂರ್ತಿ ಬಿಸಿ ಐತ್ರಿ.
ಹಾ.
ಈಗ ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದ್ ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾಗೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಜಸ್ಟ್ ಒಂದ್ ಇಪ್ಪತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ರಿ. ಈಗ ಟಮಾಟಿ ಹಾಕೊಳ್ಳೋಣ್ರಿ.
ಕೊತ್ತಂಬರಿ.
ಟಮಾಟಿ ಮತ್ತು ಕೊತ್ತಂಬರಿ ಎರಡು ಹಾಕೊಂಡ್ಬಿಡೋಣ್ರಿ.
ಪುಪ್ಪು, ಯಾವ ಪಲ್ಯ ಮಾಡಾಕತ್ತೀರಿ ಇವತ್ತ?
ಹಾ, ಇವತ್ತ ವಟಾಣಿ ಮಟ್ಟಿ ಕಾಳ ಒಂದ್ ಪಲ್ಯ, ಒಂದ್ ಪಲ್ಯ ಕಡ್ಲಿ ಕಾಳು,
ಹ್ಮ್.
ಬದ್ನಿಕಾಯಿ.
ಹ್ಮ್.
ಒಂದ್ ಪಲ್ಯ ಬದ್ನಿಕಾಯಿ, ಆಮ್ಯಾಗ rotti, ಎಳ್ಳು ಹಚ್ಚಿದ rotti, ಸಜ್ಕದ sajjirotti, joladrotti, ಆಮ್ಯಾಗ ಕೊಡದ ಹಿಟ್ಟಿನ ಪಲ್ಯ, ಮೆಣಸಿನ್ಕಾಯಿ ಉಪ್ಪು ಹಾಕಿ ಕರ್ದಿದ್ದು ಮೆಣಸಿನ್ಕಾಯಿ.
ಮತ್ತ rotti ಏನ? ಹ್ಮ್ ಹ್ಮ್. ಅಲ್ಲಿ ಇಲ್ಲಿ. ಹ್ಮ್ ಹ್ಮ್. ಹೌದೇನ?
ಹ್ಮ್ ಇಷ್ಟೆಲ್ಲ ಐತಿ.
ಹಂಗಂದ್ರೆ ಇವತ್ತ ರಾತ್ರಿ ಊಟ ಇಲ್ಲೇ ಆಕೇತಿ.
ಹಾ, ಬರ್ರಿ ಎಲ್ಲಾರು.
ಈಗ ಉಳ್ಳಾಗಡ್ಡಿ ಟಮಾಟಿ ಒಂದ್ ಸ್ವಲ್ಪ ಸಾಫ್ಟ್ ಆದ್ರೆ ಈಗ ಇದ್ರೊಳಗೆ ಬದ್ನಿಕಾಯಿ ಹಾಕೊಳ್ಳೋಣ್ರಿ. ಬದ್ನಿಕಾಯಿ ನೋಡ್ರಿ ನಾವ್ ಈ ತರ ಕಟ್ ಮಾಡಿ ತಗೊಂಡೇವಿ ನೋಡ್ರಿ. ಇದ ಒಂದ್ರಲ್ಲಿ ಎರಡು ಕಟ್ ಮಾಡಿ ಮತ್ತೆ ಮಧ್ಯದಲ್ಲಿ ಈ ತರ ಮೂರ್ ಸಲ ಕಟ್ ಮಾಡ್ಕೊಂಡೇವ್ರಿ. ಈಗ ಬದ್ನಿಕಾಯಿ ಹಾಕೊಳ್ಳೋಣ್ರಿ ಕಟ್ ಮಾಡಿ ಇಟ್ಕೊಂಡಿರೋದು. ಈಗ ನೋಡ್ರಿ ಬದ್ನಿಕಾಯಿ ಹಾಕೊಂಡು ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರೊಳಗ ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಒಂದ್ ಅರ್ಧ ಸ್ಪೂನ್ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ನೋಡ್ರಿ ಖಾರ ಹೆಂಗ್ ತಿಂತೀರಿ ಅದ್ರ ಪ್ರಕಾರ ಹಾಕೋರಿ. ಈಗ ರೀ ಇದ್ರೊಳಗ ಉತ್ತರ ಕರ್ನಾಟಕ ಸ್ಪೆಷಲ್ ಗುರೆಳ್ ಪುಡಿ ಹಾಕೊಳ್ಳೋಣ್ರಿ. ಇದನ್ನ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಗುರೆಳ್ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು ನೋಡ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಮೀಡಿಯಂ ಫ್ಲೇಮ್ ಒಳಗ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಕುದಿಸಿದ್ರ ಸಾಕ್ ನೋಡ್ರಿ. ನಮ್ ಬದ್ನಿಕಾಯಿ ಪಲ್ಯ ರೆಡಿ ಆಗತ್ರಿ. ಈಗ ನೋಡ್ರಿ ಇಲ್ಲಿ ಬದ್ನಿಕಾಯಿ ಪಲ್ಯ ಅಂತ ರೆಡಿ ಆಗತ್ತೈತ್ರಿ. ಬದ್ನಿಕಾಯಿ ಪಲ್ಯ ರೆಡಿ ಆಗೋ ಮಟ ಅಂತಂದ್ರ ಇಲ್ಲೇ ಕಡ್ಲಿಕಾಯಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೋಸ್ಕರ ನೋಡ್ರಿ ಒಂದ್ ಪಾತ್ರೆ ಬಿಸಿ ಮಾಡಕ್ಕಿಟ್ಟು ಅದ್ರೊಳಗ ಒಂದೂವರೆ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ ಮೊದ್ಲಿಗೆ. ಈಗ ನೋಡ್ರಿ ನಮ್ ಕಡ್ಡಿಕಾಳು ನಾವು ಎರಡರಿಂದ ಮೂರ್ ಇದ್ರ ಮಾಡಿಸ್ಕೊಂಡಿ ನೋಡ್ರಿ. ಈ ತರ ಪೂರ್ತಿ ಚಲೋತ್ನಾಗ ಹಣ್ಣಾಗಿ ಕುದ್ಬಿಟ್ಟಾವ್ ನೋಡ್ರಿ ಇವು. ಈಗ ರೀ ಇದ್ರೊಳಗ ಉಳ್ಳಾಗಡ್ಡಿ, ಟಮಾಟಿ ಹಾಗೇನೆ ಕೊತ್ತಂಬರಿ ತಗೊಂಡೈತ್ರಿ. ಇದನ್ನೆಲ್ಲ ಹಾಕೊಳ್ಳೋಣ್ರಿ. ಇದ್ರೊಳಗ ಹಾಕೊಂಡ್ ನೋಡ್ರಿ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡೆ ಇದನ್ನ ಒಂದೂವರೆ ನಿಮಿಷಗಳ ಕಾಲ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ ಟಮಾಟೆ, ಆ ತರ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇಲ್ಲಿ ನಮ್ ಬದ್ನಿಕಾಯಿ ಪಲ್ಯ ಅಂತೂ ಪೂರ್ತಿ ರೆಡಿ ಆಗ್ಬಿಟ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಟಮಾಟಿ ಒಂದ್ ಸ್ವಲ್ಪ ಸಾಫ್ಟ್ ಆದ್ರಿ. ಈಗ ಇದ್ರೊಳಗ ನಾವು ನೆನೆಸಿಟ್ಕೊಂಡಿರೋ ಕಡ್ಲಿ ಕಾಳು ಹಾಕೊಳ್ಳೋಣ್ರಿ. ಕುಕ್ಕರ್ ಒಳಗೆ ಏನ್ ನಾವ್ ಎರಡು ವಿಸಲ್ ಮಾಡ್ಸಿದ್ವಲ್ರಿ, ಇದನ್ನ ಈ ತರ ಪೂರ್ತಿ ನೀರ್ ಬಸಸ್ಕೊಂಡ್ ಹಾಕೊಳ್ಳೋಣ್ರಿ. ಈಗ ರೀ ಕಡ್ಲಿ ಕಾಳು ಹಾಕಿದ್ಮೇಲೆ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಹಸಿಮೆಣಸಿನಕಾಯಿ ಚಟ್ನಿ ಹಾಕೊಳ್ಳೋಣ್ರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ರಿ, ನಾವ ಕಡ್ಲೆಕಾಳು ಕುದಿಸುವಾಗ ಕೂಡ ಹಾಕೊಂಡಿದೀವಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ನೋಡಿನೇ ಹಾಕೋರಿ. ಈಗ ರೀ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದ್ರೊಳಗ ಒಂದೂವರೆ ಸ್ಪೂನ್ ಆಗುವಷ್ಟು ಉತ್ತರ ಕರ್ನಾಟಕ ಸ್ಪೆಷಲ್ ಗುರಾಳ್ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ये उत्तर कर्नाटक।
ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನ ಹೋಗೋದ್ರೊಳಗನೆ ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಮ್ ಕಡ್ಲೆಕಾಳು ಪಲ್ಯನೂ ರೆಡಿ ಐತ್ರಿ. ಈಗ ಕೊರದಿಟ್ಟಿನ ಪಲ್ಯ ಯಾವ ತರ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ, ಕೊರದಿಟ್ಟಿನ ಪಲ್ಯ ರೆಡಿ ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಟ ಅದ್ರೊಳಗ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ಬಿಸಿ ಆದ್ಮೇಲೆ ರೀ ಒಂದ್ ಅರ್ಧ ಸ್ಪೂನ್ ಸಾಸಿವೆ ಹಾಕೊಳ್ಳೋಣ್ರಿ, ಒಂದ್ ಅರ್ಧ ಸ್ಪೂನ್ ಜೀರಿಗೆ ಹಾಕೊಳ್ಳೋಣ್ರಿ.
जल्दी जा, जल्दी जा।
ಜೀರಿಗೆ ಸಾಸಿವೆ ಒಂದ್ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ ಅವು. ಈಗ ಚಟಪಟ ಆದ್ಮೇಲೆ ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಎರಡು ಉಳ್ಳಾಗಡ್ಡಿ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಗೇನೆ ಒಂದ್ ನಾಲ್ಕು ಎಲೆ ಕರಿಬೇವು ನೋಡ್ರಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನೆಲ್ಲ ಈ ತರ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕ್ರಿ, ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾದ್ರಿ ಈಗ ಇದ್ರೊಳಗ ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಹಸಿಮೆಣಸಿನಕಾಯಿ ಚಟ್ನಿ ಹಾಕೊಂಡು ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಹುಂಚಿ ಹುಳಿ ಹಾಕೊಳ್ಳೋಣ್ರಿ. ಹುಂಚೆ ಹಣ್ಣು ನೋಡ್ರಿ ಒಂದ್ ಹತ್ತು ನಿಮಿಷ ನೀರೊಳಗೆ ನೆನೆಸಿಟ್ಟು ಈ ತರ ಪೂರ್ತಿ ಕಿವುಚ್ಕೊಂಡು ಹುಂಚೆ ನೀರ್ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದು ಕುದಿ ಬರತೈತ್ರಿ. ಈಗ ಇದ್ರೊಳಗ ಹಿಟ್ಟು ಹಾಕೊಳ್ಳೋಣ್ರಿ. ಹಸಿ ಕಡ್ಲೆ ಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಇದನ್ನ ಹಾಕಿ ಮುಚ್ಚಳ ಮುಚ್ಚಿ ಒಂದ್ ನಿಮಿಷಗಳ ಕಾಲ ಇದನ್ನ ಕುದಿಸಕ್ ಬಿಡೋಣ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ಗಂಟ ಆಲಾರ್ದ ಗತಿ ನೋಡ್ರಿ, ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದ್ ಎರಡ್ ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇಲ್ಲೊಂದ್ ಪ್ಲೇಟ್ ತಗೊಂಡೇನ್ರಿ. ಇದ್ರ ಒಳಗಡೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ ಪೂರ್ತಿ ಈ ತರ ಸವರ್ಕೊಳ್ಳೋಣ್ರಿ. ಅಂದ್ರೆ ನಾವು ಕೊರ್ದಿಟ್ಟಿನ ಪಲ್ಯ ಇದ್ರೊಳಗೆ ರೆಡಿ ಮಾಡ್ಕೊಂತೇವಲ್ರಿ, ಅದಂದ್ರೆ ಜಲ್ದಿ ಬಿಟ್ಕೊಳ್ಳೋದ್ ನೋಡ್ರಿ, ಎಣ್ಣೆ ಹಚ್ಕೊಳ್ಳೋದ್ರಿಂದ ಅಂಟ್ಕೊಳ್ಳೋದಿಲ್ರಿ ಪ್ಲೇಟಿಗೆನ. ಈಗ ಒಂದ್ ಎರಡ್ ನಿಮಿಷ ನೋಡ್ರಿ ನಾವು ದಮ್ ಮಾಡ್ತಿದ್ವಲ್ರಿ, ಪೂರ್ತಿ ಚಲೋತ್ನಾಗಿ ದಮ್ ಆಗ್ಬಿಟ್ಟೈತಿ ನೋಡ್ರಿ ಇದು. ಈಗ ಇದನ್ನ ಪ್ಲೇಟ್ ಒಳಗ್ ತಕೊಳ್ಳೋಣ್ರಿ. ಇದನ್ನ ಕೈಯಿಂದ ನೋಡ್ರಿ ಈ ತರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಪೂರ್ತಿ ಪ್ಲೇಟಿಗೆ ಹರಡಿಸ್ಕೊಳ್ಳೋಣ್ರಿ. ಈಗ ರೀ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಒಣ ಕೊಬ್ಬರಿ ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಸ್ವಲ್ಪ ಕಶ್ಕಶಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಲಾಸ್ಟಿಗೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈಗ ಒಂದ್ ಐದ್ ನಿಮಿಷ ನೋಡ್ರಿ ಇದನ್ನ ಇದೇ ತರ ಬಿಡೋಣ್ರಿ, ಒಂದ್ ಸ್ವಲ್ಪ ತಣ್ಣಗಾಗ್ಬೇಕು ನೋಡ್ರಿ. ಆಮೇಲೆ ಇದನ್ನ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಪೂರ್ತಿ ಸೆಟ್ ಆಗ್ಬಿಟ್ಟಿತ್ರಿ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದ್ ಸ್ವಲ್ಪ ಮೀಡಿಯಂ ಸೈಜ್ ಒಳಗ್ ಕಟ್ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ ನಾವ್ ಇದನ್ನ ಕಟ್ ಮಾಡ್ಕೊಂಡಿವ್ರಿ. ಇದ ನೋಡ್ರಿ ಎಷ್ಟ್ ಮಸ್ತಾಗಿ ಬಂದೈತೆ ನೋಡ್ರಿ ನಮ್ ಕೊಡ್ದಿಟ್ಟಿನ ಪಲ್ಯ. ಇದು ನೋಡ್ತಿರ್ಬೋದ್ರಿ ಎಷ್ಟ್ ಮಸ್ತಾಗಿ ಬಂದೈತೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಫ್ರೈ ಮಾಡಾಕ ಮೊದ್ಲಿಗೆ ಮೆಣಸಿನ್ಕಾಯಿ ತಗೊಂಡೆ ಈ ತರ ಒಂದ್ರೊಳಗ ಎರಡು ಕಟ್ ಮಾಡಿ ತಗೊಂಡೆ ನೋಡ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ ರುಚಿಗೆ ತಕ್ಕಷ್ಟು. ಹಾಕೊಂಡ್ ನೋಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಬಿಡೋಣ್ರಿ ಇದನ್ನ ಇದೇ ತರ ನೆನೆಯಲಿಕ್ಕೆ. ಈಗ ನೋಡ್ರಿ ನಾವು ಮೆಣಸಿನ್ಕಾಯಿ ಒಂದ್ ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ವಿಲ್ರಿ. ಈಗ ಇದನ್ನ ಒಂದ್ ತವಿ ಬಿಸಿ ಮಾಡಾಕಿಟ್ಟು ಅದ್ರೊಳಗೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗಿ ಹುರ್ಕೊಳ್ಳೋಣ್ರಿ ಇದನ್ನ. ಮೊದ್ಲಿಗೆ ನೋಡ್ರಿ ಇದನ್ನ ಹೈ ಫ್ಲೇಮ್ ಒಳಗ ಒಂದ್ ನಿಮಿಷಗಳ ಕಾಲ ಒಂದೂವರೆ ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ಮೆಣಸಿನ್ಕಾಯಿ ಈ ತರ ಒಂದ್ ಸ್ವಲ್ಪ ಕೆಂಪಗಾದ್ಮೇಲೆ ಇದ್ರೊಳಗೆ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ ಒಂದ್ ಒಂದ್ ನಿಮಿಷಗಳ ಕಾಲ ಅಷ್ಟೇ ಹುರ್ಕೊಳ್ಳೋಣ್ರಿ ಮತ್ತೆ ಇದನ್ನ. ಈಗ ನೋಡ್ರಿ ಇದನ್ನ ಚಲೋತ್ತಾಗಿ ಹುರ್ಕೊಂಡಾದ್ಮೇಲೆ ಲಾಸ್ಟಿಗೆ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈ ತರ ಮಿಕ್ಸ್ ಮಾಡಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಪಲ್ಯಗಳಂತೂ ರೆಡಿ ಮಾಡ್ಕೊಂಡಿರಿ. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದ್ಲಿಗೆ ನೋಡ್ರಿ ಶೇಂಗಾ ಚಟ್ನಿ ರೆಡಿ ಮಾಡ್ಕೊಳಕ ಒಂದ್ ತವಿ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗ ಒಂದ್ ಕಪ್ ಆಗುವಷ್ಟು ಶೇಂಗಾ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಶೇಂಗಾ ಕಾಳು ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ, ಆ ತರ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಶೇಂಗಾ ಕಾಳು ಈ ತರ ಪೂರ್ತಿ ಕೆಂಪಾಗೋ ತರ ಹುರ್ಕೊಂಡಿ ನೋಡ್ರಿ. ಈಗ ಇದನ್ನ ತಕೊಳ್ಳೋಣ್ರಿ. ತಕೊಂಡ್ ನೋಡ್ರಿ ಒಂದ್ ಸ್ವಲ್ಪ ತಣ್ಣಗಾಗ್ಬೇಕು ನೋಡ್ರಿ ಇವು. ಈಗ ನೋಡ್ರಿ ಶೇಂಗಾ ತಕೊಂಡ್ಮೇಲೆ ಅದೇ ತವಿ ಒಳಗ ಮತ್ತೊಂದ್ ಸ್ವಲ್ಪ ಪುಟಾಣಿ ಹಾಕೊಂಡು ಹಾಕೊಳ್ಳೋಣ್ರಿ. ಪುಟಾಣಿ ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ಶೇಂಗಾ ಚಟ್ನಿ ಮಾಡಾಕ ಶೇಂಗಾ ಅಂತೂ ಒಂದ್ ಸ್ವಲ್ಪ ತಣ್ಣಗಾದ್ರಿ. ಮೊದ್ಲೇಗ ಒಂದ್ ಜಾರ್ ತಗೊಂಡದ್ರ ಶೇಂಗಾ ಹಾಕೊಳ್ಳೋಣ್ರಿ. ಈಗ ಇದ್ರ ಪುಟಾಣಿ ಏನ್ ಹುರ್ಕೊಂಡಿದ್ವಲ್ರಿ ಇದನ್ನು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದ್ರೊಳಗ ಒಂದ್ ಆರಿಂದ ಏಳು ಬೆಳ್ಳುಳ್ಳಿ ಹೆಸರು ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಹತ್ತರಿಂದ ಹನ್ನೆರಡು ಕರಿಬೇವು ಇದು ಹಾಕೊಳ್ಳೋಣ್ರಿ ಎಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಒಂದ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಸಣ್ಣಗೆ ಹರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾ ಇದನ್ನ ಪೂರ್ತಿ ಈ ತರ ಸಣ್ಣಗೆ ಹರ್ಕೊಂಡಿರಿ. ಈಗ ನಮ್ ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ಕೊಬ್ಬರಿ ಚಟ್ನಿ ಮಾಡ್ಕೊಳಕ ಕೊಬ್ಬರಿ ತಗೊಂಡೆ ನೋಡ್ರಿ, ಒಣ ಕೊಬ್ಬರಿ ಈ ತರ ಕಟ್ ಮಾಡಿ ತಗೊಂಡೇನ್ರಿ. ಈಗ ಇದನ್ನ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಹುರ್ಕೊಳ್ಳೋಣ್ರಿ. ಕೊಬ್ಬರಿ ಕೂಡ ನೋಡ್ರಿ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕ್ರಿ. ಈಗ ನೋಡ್ರಿ ನಾವು ಕೊಬ್ಬರಿ ಈ ತರ ಕೆಂಪಗಾಗೋ ತರ ಹುರ್ಕೊಂಡಿ ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ತಕೊಳ್ಳೋಣ್ರಿ. ಈಗ ನೋಡ್ರಿ ನಾನು ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೆಲ್ರಿ, ಅದೇ ಮಿಕ್ಸಿದಾಗ ತಗೊಂಡೇನ್ರಿ. ಅದ್ರೊಳಗ ನಾವು ಹುರ್ಕೊಂಡು ಇಟ್ಕೊಂಡಿದ್ದು ಕೊಬ್ಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದ್ರ ಜೊತೆಗೇನೆ ಕರಿಬೇವು ಹಾಕೊಳ್ಳೋಣ್ರಿ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ, ಒಂದು ಹತ್ತರಿಂದ ಹನ್ನೆರಡು ಅದಾವ ನೋಡ್ರಿ ಇವು. ಇದ್ರ ಜೊತೆಗೇನೆ ಶೇಂಗಾ ನೋಡ್ರಿ ನಾವು ಏನ್ ಹುರ್ಕೊಂಡಿದ್ವಲ್ರಿ ಶೇಂಗಾ ಚಟ್ನಿ ಮಾಡಾಕ ಅದ್ರೊಳಗಿಂತ್ರ ಒಂದ್ ಸ್ವಲ್ಪ ತಕೊಂಡ್ ಇಟ್ಕೊಂಡಿದ್ದೀರಿ, ಅದನ್ನ ಹಾಕೊಳ್ಳೋಣ್ರಿ. ಒಂದ್ ಮೂರ್ ಸ್ಪೂನ್ ಆಗೋಷ್ಟು ಅದಾವ ನೋಡ್ರಿ ಇವು. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಜೀರಿಗೆ ಹಾಕೊಳ್ಳೋಣ್ರಿ. ಒಂದ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನು ಕೂಡ ಪೂರ್ತಿ ಸಣ್ಣಗೆ ಹರ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ನಮ್ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆತ್ ನೋಡ್ರಿ. ಈಗ ನೋಡ್ರಿ ಪಲ್ಯ ಅಂತೂ ಎಲ್ಲಾ ಆತ್ರಿ. ಈಗ ಕೋಸಂಬರಿ ರೆಡಿ ಮಾಡ್ಕೊಳ್ಳೋಣ್ರಿ. ಕೋಸಂಬರಿ ರೆಡಿ ಮಾಡ್ಕೊಳಕ್ ನೋಡ್ರಿ ಒಂದ್ ಸೌತೆಕಾಯಿ ನೋಡ್ರಿ ಈ ತರ ತುರಿದ್ಬಿಟ್ಟು ತಗೊಂಡೇನ್ರಿ. ಹಾಗೇನೆ ಕ್ಯಾರೆಟ್ ಅದನ್ನು ಕೂಡ ತುರಿದ್ಬಿಟ್ಟು ತಗೊಂಡೇನ್ ನೋಡ್ರಿ. ಈಗ ಇದನ್ನ ಒಂದ್ ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಉಳ್ಳಾಗಡ್ಡಿ ನೋಡ್ರಿ, ದೊಡ್ಡ ಸೈಜ್ ಉಳ್ಳಾಗಡ್ಡಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ.
ಇದ್ರ ಜೊತೆಗೆ ನೋಡ್ರಿ ಕೋಸಂಬರಿ ಮೇನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ಹೆಸರುಬೇಳೆ ನೋಡ್ರಿ. ಹೆಸರುಬೇಳೆನ ನಾವು ನೆನೆಸಿಟ್ಟಿದ್ದು ನೋಡ್ರಿ, ಒಂದು ಅರ್ಧ ತಾಸು ನೆನೆಸಿಟ್ಟಿದ್ವಿ. ಈಗ ಇದನ್ನ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅರ್ಧ ಸ್ಪೂನ್ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟು ತಿಂತೀರಿ ನೋಡ್ರಿ ಅದ್ರ ಪ್ರಕಾರ ಹಾಕೋರಿ. ಈಗ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಕೈಯಿಂದ ನೋಡ್ರಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿರಿ. ನಮ್ ಕೋಸಂಬರಿ ಕೂಡ ರೆಡಿ ಆತ್ ನೋಡ್ರಿ. ಈಗ ನೋಡ್ರಿ ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ rotti ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ ಜೋಳದ ಹಿಟ್ಟು ತಗೊಂಡದನ್ನ ಪೂರ್ತಿ ಸಾರಿಸ್ಕೊಂಡು ಈ ತರ ಒಂಟಿ ಮಾಡ್ಕೊಂಡೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ ನೀರ್ ಬಿಸಿ ಮಾಡಕ್ ಇಟ್ಟಿದ್ದೀರಿ, ಪೂರ್ತಿ ಕುದಿ ಬರ್ಬೇಕು ನೋಡ್ರಿ. ಈ ತರ ನೀ ನೀರ್ ಪೂರ್ತಿ ಕುದಿ ಬರುವಾಗ ಇದರಲ್ಲಿ ಹಾಕೊಳ್ಳೋಣ್ರಿ. ನಮಗ್ ಜಿಗಟ್ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರ್ ಹಾಕೋಬೇಕ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀರಿನ ಜೊತೆ ನೋಡ್ರಿ ಹಿಟ್ಟು ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ನೋಡ್ರಿ ಈ ತರ ನಾದ್ಕೊಳ್ಳೋಣ್ರಿ. ಹಿಟ್ಟು ಒಂದ್ ಸ್ವಲ್ಪ ಬಿಸಿ ಬಿಸಿ ಇರ್ತೈತ್ರಿ ಇದು. ಇದನ್ನ ಈ ತರ ನೋಡ್ರಿ ಒಣ ಹಿಟ್ಟು ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ತರ ಮಿಕ್ಸ್ ಮಾಡ್ಕೊಂತ ಇದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ತಣ್ಣೀರ್ ಹಾಕೊಂತ ನಾದ್ಕೋಬೇಕು ನೋಡ್ರಿ. ಈ ತರ ತಣ್ಣೀರ್ ಹಾಕೊಳ್ಳೋಣ್ರಿ. ತಣ್ಣೀರ್ ಹಾಕೊಂತ ನೋಡ್ರಿ ಹಿಟ್ಟಿಗೆ ಪೂರ್ತಿ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ನೋಡ್ರಿ ನಾವು ಹಿಟ್ಟು ಈ ತರ ಪೂರ್ತಿ ಚಲೋತ್ನಾಗಿ ನಾದ್ಕೊಂಡಿವಿ ನೋಡ್ರಿ. ಈಗ ಇದು rotti ರೆಡಿ ಮಾಡ್ಕೋಬೇಕ್ರಿ. ನಾನು ಇಷ್ಟು ಪ್ರಮಾಣದಲ್ಲಿ ಹಿಟ್ಟು ತಗೊಳತ್ತೀನಿ ರೀ. ತಗೊಂಡ್ ನೋಡ್ರಿ ಇದನ್ನ ಈ ತರ ಒಂದ್ ಸ್ವಲ್ಪ ನಾದ್ಕೊಂಡು ಈ ತರ ರೌಂಡ್ ಮಾಡ್ಕೊಳ್ಳೋಣ್ರಿ.
बंद कर फोन का.
ಈ ತರ ನೋಡ್ರಿ ಈಗ ರೌಂಡ್ ಮಾಡ್ಕೊಂಡು ಕೆಳಗಡೆ ಒಂದ್ ಸ್ವಲ್ಪ ಒಣ ಹಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈ ತರ ಬಡಿಬೇಕು ನೋಡ್ರಿ rotti. ಒಂದ್ ಸ್ವಲ್ಪ ಈ ತರ ರೌಂಡ್ ಮಾಡ್ಕೊಳ್ಳೋಣ್ರಿ. ಈ ತರ ರೌಂಡ್ ಮಾಡ್ಕೊಂಡು ನೋಡ್ರಿ ಮತ್ತೆ ಕೆಳಗಡೆ ಒಂದ್ ಸ್ವಲ್ಪ ಈ ತರ ಒಣ ಹಿಟ್ಟು ಹಾಕೊಂಡು ಮೇಲ್ಗಡೆ ಒಂದ್ ಸ್ವಲ್ಪ ಈ ತರ ಒಣ ಹಿಟ್ಟು ಹಾಕೊಂಡು ಇದನ್ನ ಲಟ್ಟಿಸ್ಕೊಳ್ಳೋಣ್ರಿ. ಈ ತರ ನಾನು ಇವತ್ತು ಲಟ್ಟಿಸಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ತರ ನೋಡ್ರಿ ಪೂರ್ತಿ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಈ ತರ ಲಟ್ಟಿಸ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಳ್ಳು ಉದುರ್ಸ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಎಳ್ಳು ಉದುರ್ಸ್ಕೊಂಡೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಈ ತರ ಲಟ್ಟಿಸ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ rotti ಲಟ್ಟಿಸ್ಕೊಂಡಂತೂ ಆತ್ರಿ. ಈಗ ಒಂದ್ ತವಿ ಬಿಸಿ ಮಾಡಾಕಿಟ್ಟು ಅದ್ರ ಮೇಲ್ಗಡೆ ನೋಡ್ರಿ rotti ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಒಂದ್ ಸೈಡ್ ನೀರ್ ಹಚ್ಕೋಬೇಕ್ರಿ ಅದಕ್ಕ. ಈ ತರ ನೀರ್ ಹಚ್ಕೊಂಡ್ ನೋಡ್ರಿ ಒಂದ್ ಸೈಡ್ ಇದನ್ನ ಒಂದ್ ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ಇದನ್ನ ನೋಡ್ರಿ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಒಟ್ಟ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ rotti ಅಂತೂ ಪೂರ್ತಿ ಚಲೋತ್ತಾಗಿ ಬೇಯಿಸ್ಕೊಂಡಿ ನೋಡ್ರಿ. ನಾವು ಇದು ನೋಡ್ತಿರ್ಬೋದ್ರಿ ಎರಡು ಸೈಡ್ ಚಲೋತ್ತಾಗಿ ಬೇಯಿಸ್ಕೊಂಡಿರಿ. ಈಗ ಇದನ್ನ ತಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಜೋಳದ rotti ಅಂತೂ ರೆಡಿ ಮಾಡ್ಕೊಂಡಿರಿ. ಈಗ ಇದೇ ತರ ಸೇಮ್ ನೋಡ್ರಿ ಸಜ್ಜಿ rotti ನೂ ರೆಡಿ ಮಾಡ್ಕೊಳ್ಳೋಣ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಥಾಲಿ ರೆಡಿ ಆತ್ ನೋಡ್ರಿ. ಈಗ ಇದ್ರೊಳಗ್ ನೋಡ್ತಿರ್ಬಹುದ್ರಿ, ವಟಾಣಿ ಮಡಕಿಕಾಯಿ ಪಲ್ಯ, ಕಡ್ಲಿಕಾಯಿ ಪಲ್ಯ, ಹಾಗೇನೆ ಬದ್ನಿಕಾಯಿ ಪಲ್ಯ ಐತ್ರಿ, ಸಾರು, ಅನ್ನ, ಹಾಗೇನೆ ಮೆಣಸಿನ್ಕಾಯಿ ನೋಡ್ರಿ ನಾವೇನ್ ಕರ್ದಿದ್ವಲ್ರಿ ಅದು ರೀ, ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ, ಕೊಡದಿಟ್ಟಿನ ಪಲ್ಯ, ಕೋಸಂಬರಿ, ಇದು ಉಂಡಿ ನೋಡ್ರಿ, ಶೇಂಗಾ ಉಂಡಿ, ಎಳ್ಳು ಉಂಡಿ, ಕರ್ದಾನಿ ಉಂಡಿ. ಇದ್ರ ರೆಸಿಪಿ ನಮ್ ಚಾನಲ್ ಒಳಗ ಐತ್ರಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನೋಡಿಲ್ಲ ಪಟ ಪಟ ಅಂತ ಹೇಳಿ ನೋಡ್ರಿ. ಇದ್ರ ಜೊತೆಗೇನೆ joladrotti ಮತ್ತು sajjirotti ಅದ ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿಪ್ಪ, ನಮ್ಮ ಮನಿ ಗೆಸ್ಟ್ ಯಾರಂತಂದ್ರ ನಮ್ ಜಯರಾಪ, ಸೋನು ಮತ್ತು ಅಮ್ಮು ನೋಡ್ರಿ. ಅಮ್ಮು ಟೇಸ್ಟ್ ಮಾಡ್ತಿ? ಮಾಡ್ರಿ ಟೇಸ್ಟ್.
ಈ ನಾಗರ ಪಂಚಮಿ ಸ್ಪೆಷಲ್
rotti ತಗೋ ಅಮ್ಮ, ಅಮ್ಮ rotti ತಗೋ.
ಬಾಜುಕಿದ್ ವಾಸನಿ ಕೇಳಿ ಓಡ್ ಬಂದೇವ್ ನಾವು ಸ್ಪೆಷಲ್ ಆಗಿ. ಲೇಕಮ್ಮ
ಸೋನು ಹೆಂಗಾಗಿ ಜೀರಪ್ಪ ಪಲ್ಯ ಎಲ್ಲ?
ಮಸ್ತ್ ಆಗೈತನ.
ಎಲ್ಲ ಟೇಸ್ಟ್ ಮಾಡಿ.
ಸುಳ್ಳ ಏನ?
ಮೆಣಸಿನ್ಕಾಯಿ.
ಏ ಇಲ್ಲ, ನಿಜವಾಗ್ಲೂ ಭಾರಿ ಟೇಸ್ಟ್ ಆಗೈತಿ.
ಹಾ, ಉಂಡಿ,
ಉಂಡಿನೂ
ಕೋಸಂಬರಿ,
ಎಲ್ಲ ಮಸ್ತ್ ಟೇಸ್ಟ್ ಆಗೈತಿ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಫುಲ್ ಖಾರ ಐತಿ.
ಅಮ್ಮು ನೀ ಟೇಸ್ಟ್ ಮಾಡಮ್ಮು.
ಅಮ್ಮು ನಮ್ಗೆ ಎಷ್ಟ್ರಿ?
ಹ್ಮ್ ಮಸ್ತ್ ಆಗೈತಿ ಸರ್, ನಿಜವಾಗ್ಲೂ ಭಾರಿ ಟೇಸ್ಟ್ ಆಗೈತಿ.
ಹೌದಾ ಜೀರಪ್ಪ?
ಹ್ಮ್ ಫುಲ್ ಹೆಲ್ತಿ ಊಟ, ಆರಾಮಾಗಿ ಮಾಡ್ಬೋದು. ಎಲ್ಲ ರೆಸಿಪಿ ಇಷ್ಟು ನನ್ನ ಸನಾರ್ದು ಭಾರಿ ಇರ್ತಾವ್ರಿ. ಎಲ್ಲಾರು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಚಾನೆಲ್ನ ಎಲ್ಲಾರ್ಗು ಶೇರ್ ಮಾಡ್ಕೊಂತ ಇರ್ರಿ.
ಇವತ್ ನಾವು ಮಾಡಿದ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.